ನಾವು ಈ ಗೀಜರ್ನ ತಗೊಂಬರೋಣ, ತಗೊಂಬಂದು ನಮ್ಮ ರೂಮಿಗೆ ಶಿಫ್ಟ್ ಮಾಡೋಣ. ಶಿಫ್ಟ್
Geyser ತಂದಿದ್ದು ನೀವು ಹೋಗೋಣ ಮನೆಗಡೆ ಹೋಗಿ ಶಿಫ್ಟ್.
ಬಿಸಿನೀರು ಹೇಗೆ ಬರುತ್ತೆ ಹೇಗಿಲ್ಲ ಅಂತೇಳಿ ಇವಾಗ Geyser ಎಷ್ಟು ಗಂಟೆ ನಮಗೆ ಬಿಸಿನೀರು ಬಿಸಿ ಮಾಡಿ ಕೊಡತ್ತಂತ ನೋಡಿ. ಈ ತರ ನಾವು ಅಲ್ಲಿ ನಮ್ಮ ರೂಮಿನಲ್ಲಿ ಒಂದು Geyser ಅನ್ನ ಕೊಂದಿದೆ. ಎಷ್ಟು ತುಂಬತ್ತನ್ನು ಕೂಡ ನಾವಿಲ್ಲಿ ನೋಡೋಣ. ಓಕೆ, ಇಲ್ಲಿ ನಾವು ಬ್ಲೂ ಲೇಕ್ ನ ನೋಡ್ತಾ ಇದ್ದೀವಿ. ಅಂದ್ರೆ ಜಾಸ್ತಿ ಬಿಸಿ ನೀರಾಗಿರ್ತತೆ. ಬಕೆಟ್ ತುಂಬತ್ತೋ ಇಲ್ಲ ಅಂತ ನೋಡೋಣ. ಮತ್ತೆ ಜಳಕ ಇಲ್ಲಿದೆ ನಮ್ಮ ಒಂದು ಬಟನ್. ಬಿಸಿನೀರು ತುಂಬೈತಿ. ಇವಾಗ ಏನಿದೆ, ಇದು ನಾ ಥಂಡಿ ನೀರು ಬರಾಕತ್ತೆ. ಒಂದೇ ಬಕೆಟ್ ಇಂದ ಆಗಲಿ ಮಸ್ತ್ ಆಗಿ ಜಳಕ ಮಾಡ್ಬೋದು. Geyser ನಲ್ಲಿ 10 ಲೀಟರ್ ಇದೆ, ಇಲ್ಲಿ ಬಂದಿದೆ 10 ಲೀಟರ್. ನಲ್ಲಿ 15 ನಿಮಿಷನಲ್ಲಿ ನಮ್ಮ ಒಂದು ಬಿಸಿನೀರು ಆಗ್ಬಿಡುತ್ತೆ. Geyser, electrical geyser, no gas, only current ಇಂದ ಬಿಸಿ ಆಗಲಂತ ಒಂದು 10 ಲೀಟರ್ ನಾವು ಬಿಸಿನೀರು ಮಾಡ್ಬೋದು ಮತ್ತೆ ಜಳಕ ಮಾಡ್ಬೋದು. ಅಗದಿ ಮಸ್ತಾಗಿ ಬಿಸಿನೀರು ಬಂದಿರ್ತಾವೆ, ಮೈ ಸುಟ್ಟು ಹಂಗೆ ನೀರು ಬಂದಿರ್ತಾವು. ಆ ಪರಿ ಬಿಸಿನೀರನ್ನ ಮತ್ತೆ ತಣ್ಣೀರು ಹಾಕಿ ಮತ್ತೆ 10 ಲೀಟರಿಂದ ಜಾಸ್ತಿ ನೀರನ್ನ ಜಳಕ ಆಗದೆ ಮಸ್ತಾಗಿ ಮಾಡ್ಬೋದು. ನಾವು ಜಳಕ ಆದ್ಮೇಲೆ ಮತ್ತೆ 10 ಲೀಟರ್ ಮತ್ತೆ ಎಲೆಕ್ಟ್ರಿಕಲ್ Geyser ಇಂದ ಮತ್ತೆ ಆಗಿರುತ್ತೆ, ಒಳಗಡೆನೇ ಇರುತ್ತೆ. ಮತ್ತೆ ನಾವು ಚಾಲೂ ಮಾಡಿ ಮತ್ತೆ 10 ಲೀಟರ್ ನೀರು ತಗೋಬಹುದು. ಅದೇ ಮಸ್ತಾಗಿ ಈ ಒಂದು Unboxing ಕೂಡ ಮಾಡೋಣ. ಮತ್ತೆ ಹೋಗಿ ಕೆಲಸ ನಾವು ಈ ಗೀಜರ್ನ ತಗೊಂಬರೋಣ, ತಗೊಂಬಂದು ನಮ್ಮ ರೂಮಿಗೆ ಶಿಫ್ಟ್ ಮಾಡೋಣ. ಶಿಫ್ಟ್ ಮಾಡಿ ಈ ಒಂದು ಪೂರ ವಿಡಿಯೋ ಹೇಗೆ ಆಗಿದೆ ಅಂತ ನೀವೇ ಹೇಳಬೇಕು.
ಓಕೆ, Geyser ತಂದಿದ್ದು ನೀವು ಹೋಗೋಣ ಮನೆಗಡೆ ಹೋಗಿ ಶಿಫ್ಟ್ ಮಾಡೋಣ ಬನ್ನಿ. ಮತ್ತೆ ಅನ್ಬಾಕ್ಸ್ ಮಾಡಿದ ವಿಡಿಯೋನೂ ಕೂಡ ನೋಡಿ.
ಓಕೆ, ಆಲ್ರೆಡಿ ನಮ್ಮ ರೂಮಿನಲ್ಲಿ ಒಂದು Geyser ಕುಂತಿದೆ. ಆಲ್ರೆಡಿ ನಾವು ನೋಡ್ತಾ ಇದೀವಿ ನಮ್ಮ ಒಂದು ಬಿಸಿನೀರು ಹೇಗೆ ಬರುತ್ತೆ ಹೇಗಿಲ್ಲ ಅಂತೇಳಿ. ಇವಾಗ ನಾವು ತೋರಿಸ್ತಾ ಇರುವಂತ ಒಂದು ಏನಪ್ಪಾ ಅಂದ್ರೆ ನಮ್ಮ ರೂಮ್ನಲ್ಲಿ ಒಂದು Geyser ಕುಂತಿದೆ. ಮತ್ತೆ ಆ Geyser ಎಷ್ಟು ಗಂಟೆ ನಮಗೆ ಬಿಸಿನೀರು ಬಿಸಿ ಮಾಡಿ ಕೊಡತ್ತಂತ ನೋಡೋಣ. ಮುಂಜಾನೆ ನಾವು ಜಳಕ ಮಾಡುವಾಗ ನಮಗೆ ಜಲ್ಲಿ ಬಿಸಿನೀರು ಆಗತ್ತೋ ಇಲ್ಲ ನೋಡೋಣ. ಮತ್ತೆ ಎಷ್ಟು ನೀರು ಎಷ್ಟು ಬಕೆಟ್ ತುಂಬತ್ತೆ ಅನ್ನೋದು ಕೂಡ ನೋಡೋಣ ಬನ್ನಗಾದರೆ ಇವಾಗ ನಾವು Geyser ಚಾಲು ಮಾಡಕ್ಕೆ ಹೋಗ್ತಾ ಇದೀವಿ. ಹೋಗಿ ಇವಾಗ ನಾವು ಇನ್ನ ಗೀಜರ್ನ ಚಾಲು ಮಾಡೋಣ ಬನ್ನಿ. ಓಕೆ, ನಾವಾದ್ರೂ ಆಲ್ರೆಡಿ ನಮ್ಮ ಒಂದು ರೂಮ್ದಲ್ಲಿ ಬಂದಿದ್ವಿ. ನಮ್ಮ ಒಂದು Geyser ಕುಂತಿದೆ ನೋಡಿ. ಓಕೆ, ಈ Geyser ಹಾಗಾಗಿ ಕುಂತಿದೆ. ಓಕೆ, ಈ ಬಟನ್ ನಾವು ಚಾಲು ಮಾಡ್ಬೋದು. ಇದು ಈ ತರ ನಾವು ಸಣ್ಣಗ ಬಿಸಿನೀರು ಜಾಸ್ತಿ ಬೇಡ ಅಂದ್ರೆ ಲೈಟಿಗೆ ಮಾಡ್ಕೋಬೋದು, ಇಲ್ಲಾಂದ್ರೆ ಜೋರು ಮಾಡ್ಕೋಬೋದು. ಓಕೆ, ಲೈಟ್ ಮತ್ತೆ ಜೋರು ಇಲ್ಲಿ ಬಟನ್ ಕಾಣ್ತಾ ಇದೆ ನೋಡಿ. ಇದು ಚಿಕ್ಕಿ ಏನಿದೆ, ಈ ಚಿಕ್ಕಿ ಏನಿದೆ ನೋಡಿ. ಜಾಸ್ತಿ ನಮಗೆ ಜಲ್ದಿ ಬಿಸಿನೀರು ಬೇಕಂದ್ರೆ ಇದು ಜೋರು ಮಾಡಬೇಕು, ಬೇಡ ಲೈಟ್ ಆಗಿ ಬೇಕಂದ್ರೆ ಡೌನ್ ಮಾಡಬೇಕು. ಓಕೆ, ಈ ಥರ. ಓಕೆ, ಆಲ್ರೆಡಿ ನಮ್ಮ ರೂಮಿನಲ್ಲಿ ಒಂದು Geyser ಅನ್ನ ಕೊಂದಿದೆ. ನಾವು ಮಾಡಬೇಕು ಇನ್ನ ನಮ್ಮ ಒಂದು ಈ ಬಕೆಟ್ ಎಷ್ಟು ತುಂಬತ್ತನ್ನು ಕೂಡ ನಾವಿಲ್ಲಿ ನೋಡೋಣ. ಓಕೆ, ಬಿಸಿನೀರು ಆದಮೇಲೆ ಏನಾಗುತ್ತೆ, ಇಲ್ಲಿ ಒಂದು ಕೆಂಪು ಲೈಟ್ ಬರುತ್ತೆ. ಓಕೆ, ಇಲ್ಲೇ ಒಂದು ಕೆಂಪು ಲೈಟ್ ಬರುತ್ತೆ. ಈ ಒಂದು ಲೈಟ್ ನೋಡೋಣ. ಓಕೆ, ಬನ್ನಿ.
ಇವಾಗ ನಾವು ಬಟನ್ ಚಾಲು ಮಾಡ್ತಾ ಇದ್ದೀವಿ. ಇಲ್ಲಿದೆ ನಮ್ಮ ಒಂದು ಬಟನ್. ಬಟನ್ ಚಾಲು ಆಯಿತು. ಇನ್ನು ನಾವು ಅಲ್ಲೇ ಲೈಟ್ನ, ಬ್ಲೂ ಲೈಟನ್ನು ನೋಡ್ತಾ ಇದ್ದೀವಿ. ಓಕೆ, ಇಲ್ಲಿ ನಾವು ಬ್ಲೂ ಲೈಟ್ನ ನೋಡ್ತಾ ಇದ್ದೀವಿ. ಓಕೆ, ಇಲ್ಲಿ ನಾವು ಬಿಸಿ ನೀರು ಬರುತ್ತೆ. ಹೆಂಗಪ್ಪ ಅಂದರೆ ಇದು ಬ್ಲೂ ಲೈಟ್ ರೆಡ್ ಆದಮೇಲೆ, ಇದು ಬ್ಲೂ ಲೈಟ್ ರೆಡ್ ಆದಮೇಲೆ ಓಕೆ, ಫ್ಯಾನಲ್ಲಿ ನಮ್ಮ ಒಂದು Geyser ಚಾಲು ಆಗಿದೆ. ಇಲ್ಲಿ ಬಂದು ಬ್ಲೂ ಲೈಟ್ ಕೂಡ ಹತ್ತಿದೆ. ಇಲ್ಲಿ ಬ್ಲೂ ಲೈಟ್ ಕೂಡ ಹತ್ತಿದೆ. ಅದು ಬ್ಲೂ ಲೈಟ್ ಇಂದ ರೆಡ್ ಯಾವಾಗ ಬರುತ್ತೋ ಅವಾಗ ನಮ್ಮ ಒಂದು Geyser ಒಳಗಡೆ ಅಂತ ಒಂದು 10 ಲೀಟರ್ ನೀರು ಬಿಸಿ ನೀರು ಆಗಿರುತ್ತೆ. ಓಕೆ, ಅವಾಗ ಏನಿದೆ, ನಾವು ಇಲ್ಲಿ ನಮ್ಮ Geyser ನಲ್ಲಿ ಒಂದು ಬ್ಲೂ ಲೈಟ್ ಇದೆ. ಆ ಬ್ಲೂ ಲೈಟ್ ಇಂದ ರೆಡ್ ಕಲರ್ ಆತಪ್ಪ ಅಂದ್ರೆ ಜಾಸ್ತಿ ಬಿಸಿ ನೀರಾಗಿರುತ್ತೆ. 10 ಲೀಟರ್ ನೀರು ಬಿಸಿ ನೀರಾಗಿರುತ್ತೆ. ಅವಾಗ ಏನಿದೆ, ನಾವು ಇಲ್ಲಿ ನಳ ಚಾಲು ಮಾಡಿದ್ರೆ ಸಾಕು, ನಮಗೆ ನೀರು ಬಿಸಿ ನೀರು ಬರುತ್ತೆ. ಮತ್ತೆ ನಮಗೆ ಎಷ್ಟು ಬೇಕೋ ಅಷ್ಟು ತಣ್ಣೀರು ನಾವು ತಗೋಬಹುದು. ಫ್ಯಾನಲ್ಲಿ ನೋಡೋಣ ಎಷ್ಟು ಗಂಟೆಗೆ ಈ ಒಂದು ಬ್ಲೂ ಇಂದ ರೆಡ್ ಕಲರ್ ಬರುತ್ತೆ ಅಂತೇಳಿ. ಅಂದ್ರೆ ನಮ್ಮ ಒಂದು Geyser ಎಷ್ಟು ಜಲ್ದಿ ನಮಗೆ ಬಿಸಿ ನೀರು ಮಾಡಿ ಕೊಡತ್ತಂತ ಕೂಡ ನೋಡೋಣ. ಓಕೆ, ಈಗ ಟೈಮ್ ಆಗಿದೆ ಎಷ್ಟು ಅನ್ನೋದು ನಾವು ನೋಡ್ತಾ ಇದೀವಿ. ನಮ್ಮ ಮೊಬೈಲ್ ತೆಗೆದು ನೋಡ್ತಾ ಇದೀವಿ. ಇವಾಗ 12 ಮತ್ತೆ 3, 12 3 4 ನಿಮಿಷ ಆಗಿದೆ. ಓಕೆ, 12 ಆಗಿ 4 ನಿಮಿಷ ಆಗಿದೆ ಟೈಮ್. ಇವಾಗ ನಾವು ನೋಡೋಣ ಬನ್ನಿ, ನಮ್ಮ ಒಂದು ಬಿಸಿನೀರು ಎಷ್ಟು ಜಲ್ದಿ ಆಗತ್ತೆ ಅನ್ನೋದು. ಬನ್ನಿ, ವೇಟ್ ಮಾಡೋಣ. ಓಕೆ, ಬಿಸಿನೀರು ನಾವು ನೋಡಕ್ ಬಂದ್ವಿ. ಬಿಸಿನೀರು ಬಿಸಿ ಆಗ್ಯಾವಿಲ್ಲ ಅಂತೇಳಿ. ಇನ್ನ ಬ್ಲೂ ಟಿಕೆ ಇದೆ. ಇವಾಗ ಟೈಮ್ ಆಗಿದೆ 12:16. ಆಗಲೇ ಆಗಿದ್ದು 12:04, ಇವಾಗ ಆಗಿದೆ 12:16 ಆಗಿದೆ. ಓಕೆ, ನಾವು ಇನ್ನ ವೇಟ್ ಮಾಡೋಣ ಎಷ್ಟು ಇದು ಬ್ಲೂಲಿಂದ ರೆಡ್ ಕಲರ್ ಬರುತ್ತೆ ಅಂತೇಳಿ. ಓಕೆ, ಬನ್ನಿ. ಓಕೆ, ಫೈನಲಿ ನಾವು ಬಂದಿದ್ದೀವಿ. ಇನ್ನ ನಮ್ಮ ಟೈಮ್ ಆಗಿದೆ 12:20. ನಾವು ನೋಡ್ತಾ ಇದೀವಿ ಇಲ್ಲಿ ನಮ್ಮ ಒಂದು ಬ್ಲೂ ಇಂದ ರೆಡ್ ಬಂದಿದೆ. ಅಂದ್ರೆ ನಮ್ಮ ಒಂದು Geyser, ಎಲೆಕ್ಟ್ರಿಕಲ್ Geyser ಏನಿದೆ ಒಳಗಡೆ 10 ಲೀಟರ್ ನೀರನ್ನ ಬಿಸಿ ಮಾಡಿದೆ ಅಂತ. ಓಕೆ, ಇಲ್ಲಿ ನೋಡಿ. ಓಕೆ, ಇಲ್ಲಿ ನಾವು ನೋಡ್ತಾ ಇದ್ದೀವಿ ನೋಡಿ, ರೆಡ್ ಬಂದಿದೆ. ಇನ್ನ ನಾವು ನೋಡ್ಬೇಕಾಗಿದ್ದೇನಪ್ಪಾ ಅಂದ್ರೆ ಬಿಸಿನೀರು ಎಷ್ಟು ತುಂಬತ್ತಂತೇಳಿ, ಒಂದು ಬಕೆಟ್ ತುಂಬತ್ತೋ ಇಲ್ಲ ಅಂತ ನೋಡೋಣ. ಮತ್ತೆ ಜಳಕ ಮಾಡೋಕ್ಕಾಗತ್ತಿಲ್ಲ ಅಂತ ನೋಡೋಣ. ಬಿಸಿನೀರು ಎಷ್ಟು ಬಿಸಿ ಆಗಿದೆ ಅಂತ ಕೂಡ ನೋಡೋಣ. ಓಕೆ, ಬನ್ನಿ. ಫ್ಯಾನಲ್ಲಿ ಬಿಸಿ ಅಂತೂ ಆತು. ಓಕೆ, 12:04ಕ್ಕೆ ನಾವು ಇಲ್ಲಿ ನಿಂತು ಬಟನ್ ಚಾಲೂ ಮಾಡಿದ್ದೀವಿ. 12:20ಕ್ಕೆ ಆಗಿದೆ. ಅಂದ್ರೆ ನಾನು ಸ್ವಲ್ಪ ಲೇಟ್ ಮಾಡಿ ಬಂದ್ವಿ. ಓಕೆ, ಫೈನಲಿ ನಾವು ಇವಾಗ ಬಿಸಿನೀರ ಬಿಡ್ತಾ ಇದ್ದೀವಿ. ಓಕೆ, ಇನ್ನ ಬಿಸಿನೀರು ಬರ್ತಾ ಇಲ್ಲ. ಓಕೆ, ಇನ್ನ ಬರಾಕತ್ತು ಬಿಸಿನೀರು. ಓಕೆ, ಬಿಸಿನೀರು ಬರ್ತಾ ಇದೆ ನಮ್ಮ. ಮತ್ತೆ ಇವಾಗ ಏನಿದೆ, ಬಿಸಿನೀರು ಎಲ್ಲಾನು ಖಾಲಿ ಆಗತ್ತೆ, ಮತ್ತೆ ಬ್ಲೂ ಕಲರ್ ಬರುತ್ತೆ. ಇವಾಗ ರೆಡ್ ಕಲರ್ ಆಗಿದೆ, ಮತ್ತೆ ಬ್ಲೂ ಕಲರ್ ಬರುತ್ತೆ. ನಮಗೆ ಅವಾಗ ಏನ್ ಹೇಳ್ತಿದ್ದು, ಮತ್ತೆ ಬಿಸಿನೀರು ಬಿಸಿ ಮಾಡಬೇಕು, ಬ್ಲೂ ಕಲರ್ ಇದೆ, ಬಿಸಿ ಕೆಂಪು ಆದ್ಮೇಲೆ ಮತ್ತೆ ಬಿಸಿ ಆಗ್ಯದ ಅಂತೇಳಿ. ಓಕೆ, ಇವಾಗ ಬ್ಲೂ ಕಲರ್ ಇದೆ, ಇನ್ನ ಇಲ್ಲಿ ನೀರು ಬರ್ತಾ ಇದೆ. ಓಕೆ, ಬಿಸಿನೀರು ಆಗದಿ ಮತ್ತೆ ಬಿಸಿನೀರು ಬರಾಕತ್ತ ಹೋಗಿ. ಓಕೆ, ಹೊಗಿನೂ ಕೂಡ ನಮಗೆ ಕಾಣ್ತಾ ಇದೆ ಇದರಲ್ಲಿ ಭಯಂಕರ ಬಿಸಿನೀರು. ಇವಾಗ ಏನಿದೆ, ಇದು ಬ್ಲೂ ಕಲರ್ ಆಗುತ್ತೆ. 1 ಬ್ಲೂ ಕಲರ್ ಆಗತ್ತೆ ನೋಡಿ ಅಷ್ಟೇ. 1 2 3 4 5 6 7 8 9 10. ಅರ್ಧ ಬಕೆಟ್ ತುಂಬಾಕ್ ಬಂತು. ಆದ್ರೆ ಇಲ್ಲಿ ಇನ್ನ ಬಿಸಿನೀರು ಈಗೇನಿದೆ ಇದ್ರ ಒಳಗಡೆ ಬಿಸಿನೀರಿಂದ ತಣ್ಣೀರ್ ಅದಾವ. ಇವಾಗ ಬ್ಲೂ ಟಿಕ್ ಇದೆ, ತಣ್ಣೀರ್ ಅದಾವ, ಬಿಸಿನೀರು ಇಲ್ಲೇ ಅದಾವ. ಓ ಓ ಮೈ ಗಾಡ್, ಬಿಸಿ ಐತಿ, ಪೂರಾ ಬಿಸಿ ಐತಿ, ಖತರ್ನಾಕ್ ಬಿಸಿ ಆಗೈತೆ. ಓ ಮೈ ಗಾಡ್, ಇದೊಂದು ಓಕೆ, ಫುಲ್ ಬಿಸಿನೀರು ಆಗಿ ನೀರಾಗ್ಯಾವ, ಅರ್ಧ ಬಕೆಟ್ ತುಂಬೈತಿ. ಇವಾಗ ಏನಿದೆ, ಇದು ನಾ ಥಂಡಿ ನೀರು ಬರಾಕೊತ್ತು, ಇದು ಸ್ವಲ್ಪ ಸ್ವಲ್ಪ ಥಂಡಿ ನೀರು ಬರಾಕೊತ್ತು, ಫುಲ್ ಬಿಸಿನೀರು ಇವಾಗ. Oh my god, oh my god, ಬಿಸಿನೀರು ಫುಲ್ ಬಿಸಿನೀರು, ಕೈ ಕೆಂಪಾದ ನೋಡು, ಕೈ ಕೆಂಪಾದ ನೋಡು, ಬಿಸಿನೀರು ಫುಲ್ ಬಿಸಿನೀರು ಬಂತು. ಒಂದು ಬಕೆಟ್ ಮಾತ್ರ ತುಂಬ್ತಾರೆ, ಅಗದಿ ಮಸ್ತಾಗಿ ಒಂದು ಬಕೆಟ್ ಮಾತ್ರ ತುಂಬ್ತು. ಇನ್ನು ನಾವು ಮತ್ತೆ ವೇಟ್ ಮಾಡಬೇಕಾದ್ರೆ ಓಕೆ, ಈಗ ತಣ್ಣೀರು ಬರಾಕೊತ್ತು, ಇದನ್ನ ಬಂದ್ ಮಾಡ್ಬಿಡೋಣ. ಓಕೆ, ಇಲ್ಲೇ ಒಂದು ಬಕೆಟ್ ಪೂರ ಆಯಿತು. ಇದು ಏನಿದೆ ಜಳಕ ಮಾಡೋಕ್ಕಾಗಲ್ಲ, ಅಷ್ಟು ಬಿಸಿ ಆಗ್ಯಾವ್ರಿ. ಓಕೆ, ಮತ್ತೆ ನಾವು ತಣ್ಣೀರನ್ನ ಬಿಟ್ಟು ಜಳಕ ಮಾಡಬೇಕು, ತಣ್ಣೀರನ್ನ ಬಿಟ್ಟು ಜಳಕ ಮಾಡಬೇಕು, ಅಷ್ಟು ಬಿಸಿನೀರಾಗ್ಯಾವ. ಓಕೆ, ಅಷ್ಟು ಬಿಸಿನೀರಾಗ್ಯಾವು. ಓಕೆ, ಹೇಳ್ಬೇಕಾಗಿದ್ದಪ್ಪ ಅಂದ್ರೆ ಒಂದು ಬಕೆಟಿಂದ ಮತ್ತೆ ಇನ್ನೊಂದು ಬಕೆಟ್ನು ಕೂಡ ತುಂಬತ್ತೆ. ಇವಾಗ ಏನಿದೆ ಮತ್ತೆ ಬಿಸಿ ಮಾಡಾಕತ್ತೈತಿ. ಇದ್ರ ಒಳಗಡೆ 10 ಲೀಟರ್ ಏನಿದೆ ನೀರಿದೆ. ಓಕೆ, ಮತ್ತೆ ಇವಾಗ ಬಿಸಿ ನೀರಾಗತ್ತೆ. ನಾವು ಜಳಕ ಮಾಡುವಷ್ಟನ್ಯಾಗ ಮತ್ತೊಂದು 10 ಲೀಟರ್ ಬಿಸಿ ನೀರು ಆಗಿಬಿಟ್ಟಿರತ್ತೆ. ಇದರಲ್ಲಿ ಒಂದು ಗೀಜರ್ನಲ್ಲಿ ಬಿಸಿ ನೀರು ಬರ್ತಾವು. ಇವಾಗ ಏನಿದೆ, ಇದು ಒಂದೇ ಬಕೆಟಿಂದ ಆಗದಿ ಮಸ್ತಾಗಿ ಜಳಕ ಮಾಡ್ಬೋದು. ಇನ್ನ ಬಿಸಿ ನೀರು ಅದಾವು, ಇನ್ನ ಅರ್ಧಕ್ಕರ್ಧ ನಾವು ತಣ್ಣೀರ್ ಹಾಕಿ ಜಳಕ ಮಾಡ್ಬೋದ್ರಿ. ಓಕೆ, ಏನಿದೆ ನೋಡಿ, ಇನ್ನ ಅರ್ಧಕ್ಕರ್ಧ ತಣ್ಣೀರ್ ಹಾಕಿ ಅಗದಿ ಮಸ್ತ್ ಬಿಸಿ ಬಿಸಿ ಜಳಕ ಮಾಡ್ಬೋದು. ಮೈ ಸುಟ್ಟೋಗುತ್ತೆ, ಅಷ್ಟು ಬಿಸಿ ನೀರು ಬಂದಾವ ಇವಾಗ. ಓಕೆ, ಇನ್ನ ಏನಿದೆ, ಇದು ಬ್ಲೂ ಟಿಕ್ ಇದೆ, ಇವು ಮತ್ತೆ ಕೆಂಪು ಟಿಕ್ ಆಗತ್ತೆ. ಇದ್ರ ಒಳಗಡೆ 10 ಲೀಟರ್ ಇದೆ, ಇಲ್ಲೇ ಬಂದಿದೆ ಮತ್ತೆ 10 ಲೀಟರ್. ಓಕೆ, ಗೀಜರ್ನಲ್ಲಿ 10 ಲೀಟರ್ ಇದೆ, ಇಲ್ಲಿ ಬಂದಿದೆ 10 ಲೀಟರ್. 10 ಲೀಟರ್ ಜಳಕ ಮಾಡಿದ್ಮೇಲೆ ಮತ್ತೆ 10 ಲೀಟರ್ ರೆಡಿ ಆಗಿರ್ತದೆ ಬಿಸಿ ನೀರು. ಮತ್ತೆ ಚಾಲು ಮಾಡ್ಬೋದು. ಮತ್ತೆ ಚಾಲು ಮಾಡಿ ಅದನ್ನ ಖಾಲಿ ಮಾಡಿದ್ರೆ ಮತ್ತೆ ನಾವು ಜಳಕ ಮಾಡೋಸ್ನ್ಯಾಗ ಮತ್ತೆ ಬಿಸಿ ನೀರಾಗಿರುತ್ತೆ, ಸ್ವಲ್ಪ ಬಿಸಿ ನೀರಾಗಿರುತ್ತೆ. ಅವಾಗ ಮತ್ತೆ ಜಳಕ ಮಾಡ್ಬೋದು. ಅಂದ್ರೆ 15 ನಿಮಿಷದಲ್ಲಿ ನಮ್ಮ ಒಂದು ಬಿಸಿ ನೀರು ಆಗ್ಬಿಡತ್ತೆ. ಓಕೆ, ಬನ್ನಿ ನಮ್ಮ ಒಂದು Geyser ಹೇಗಿದೆ ಕಾಮೆಂಟ್ ಮಾಡಿ. ಸಿಗ್ತೀನಿ ಬೇಡದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ಆಗಿ ನೀವು ಮಾಡಬೇಕಾಗಿದ್ದು ಲೈಕ್, ಶೇರ್, ಕಾಮೆಂಟ್. ಬನ್ನಿ, ಸಿಗ್ತೀನಿ ಬೇಡದಲ್ಲಿ. ಈ ವಿಡಿಯೋ ಮತ್ತೆ ಈ ವಿಡಿಯೋ ವಾಚ್ ಮಾಡಿ, ಸಖತ್ ನಾವು ಹೋಗಿ ಚಾನಲ್ ಎಂಟರ್ ಆಗಿ ಮಸ್ತ್ ಮಸ್ತ್ ವಿಡಿಯೋ ಅದಾವು. ಬನ್ನಿ, ಸಿಗ್ತೀನಿ ಬೇಡದಲ್ಲಿ. ಬಾಯ್ ಬಾಯ್. ಓಕೆ, ನಾನು ಇನ್ನೊಂದು ಹೇಳೋದನ್ನ ಮರೆತು ಬಿಟ್ಟೆ. ಏನಪ್ಪಾ ಅಂದ್ರೆ ಅದು ಕರೆಂಟ್ ಹೋದಪ್ಪ ಅಂದ್ರೆ ಬಂದ್ ಆಗ್ಬಿಡುತ್ತೆ. ಯಾಕಂದ್ರೆ ಅದು ಗ್ಯಾಸಿಂದ ಅಲ್ಲ, ಕರೆಂಟಿಂದು. ಕರೆಂಟ್ ಇದ್ರೆ ಅಷ್ಟೇ ಅದು ಚಾಲು ಆಗುತ್ತೆ, ಇಲ್ಲಾಂದ್ರೆ ಬಿಸಿನೀರು ಆಗೋದಿಲ್ಲ, ಅದು ಗ್ಯಾಸಿಂದ ಅಲ್ಲ. ಓಕೆ, ಇನ್ನೊಂದು ಹೇಳ್ಬೇಕಂದ್ರೆ 15 ನಿಮಿಷ ಸಾಕು, 15 ನಿಮಿಷ ಸಾಕು ಈ ಒಂದು ಬಿಸಿನೀರು ಮಾಡೋದಕ್ಕೆ. 15 ನಿಮಿಷ 20 ನಿಮಿಷ ಸಾಕು ಈ ಒಂದು ಬಿಸಿನೀರು ಮಾಡೋದಕ್ಕೆ, ಕರೆಂಟ್ ಇದ್ರೆ ಸಾಕು.
ಬಂದ್ಬಿಡುತ್ತೆ ನಮ್ಮ ಒಂದು ಬಿಸಿ ನೀರು, ಬಿಸಿ ಬಿಸಿ ನೀರು ಬರುತ್ತೆ. No gas, only electrical. ಬನ್ನಿ ಅದನ್ನು ನೋಡೋಣ ಮುಂದಿನ.